ಧರ್ಮದ ಆಧಾರದಲ್ಲಿ ಪ್ರಚಾರ ಮಾಡಬೇಡಿ, ಚುನಾವಣಾ ಆಯೋಗ ಆದೇಶವನ್ನು ಕೊಟ್ಟಿದೆ. ಐದು ಹಂತಗಳಾದ ಮೇಲೆ, ಐದು ಹಂತಗಳಲ್ಲಿ ಸಾಕಷ್ಟು ಆರೋಪಗಳು ಕೇಳಿಬಂತು. ಮೊದಲ ಹಂತದಿಂದನೇ ಇಂಥ ಆರೋಪಗಳು ಕೇಳಿಬಂತು. ಧರ್ಮ, ಹಿಂದೂ, ಮುಸ್ಲಿಮು, ಅದು ಇದು ಅಂತೆಲ್ಲ ಬರ್ತಾ ಇತ್ತಲ್ಲ. ಐದು ಹಂತಗಳಾದ ಮೇಲೆ ಚುನಾವಣಾ ಆಯೋಗ ಇದೀಗ ಕಟ್ಟುನಿಟ್ಟಿನ ಆದೇಶವನ್ನು ಕೊಡ್ತಾ ಇದೆ. ಬಿ ಜೆ ಪಿಯೂ ಸೇರಿದಂತೆ ಎಲ್ಲ ಪಕ್ಷಗಳಿಗೂ ಆಯೋಗ ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟಿದೆ. ತಾರಾ ಪ್ರಚಾರಕರು ವಿಭಜನಕಾರಿ ಮಾತುಗಳನ್ನು ಆಡಬಾರದು, ಡಿವೈಡ್ ಮಾಡುವಂತಹ, ವಿಭಜಿಸುವಂಥ ಮಾತಾಡಬಾರದು ಅವ್ರ ಬಾಯಲ್ಲಿ. ಚುನಾವಣಾ ಪ್ರಕ್ರಿಯೆ ಶುರುವಾಗಿ ಅರವತ್ತೈದು ದಿನಗಳಾದ ಮೇಲೆ ಆಯೋಗದ ಕಟ್ಟಪ್ಪಣೆ ಹೊರಬಿದ್ದಿದೆ. ಈಗ ಇನ್ನೆರಡು ಸ್ಟೇಜ್ ಬಾಕಿ ಇದೆ. ಚುನಾವಣೆ ಅಂದರೆ ಕೇವಲ ಜಯಗಳಿಸೋ ಉದ್ದೇಶ ಅಲ್ಲ ಇದು. ಮತದಾರರು ಪಕ್ಷಗಳು ಕೊಡುವಂಥ ಭರವಸೆಗಳನ್ನು ನಂಬುವಂತಿರಬೇಕು. ಪ್ರಜಾತಂತ್ರ ಹಬ್ಬ, ಮೌಲ್ಯಯುತ ಪರಂಪರೆಯನ್ನು ದುರ್ಬಲಗೊಳಿಸಬಾರದು. ಇಡೀ ಪ್ರಪಂಚವೇ ಭಾರತದ ಎಲೆಕ್ಷನ್ನ ನೋಡ್ತಾ ಇದೆ. ಜಾತಿ ಧರ್ಮದ ಆಧಾರದ ಮೇಲೆ ಒಡಕಿನ ಮಾತಾಡಿ ಅಪಹಾಸ್ಯಕ್ಕೀಡು ಮಾಡಬೇಡಿ. ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳ ಮೂಲಕ ಸಂಘರ್ಷಕ್ಕೆ ಎಡೆ ಮಾಡಿಕೊಡಬೇಡಿ. ಬಿ ಜೆ ಪಿ, congress ಸೇರಿದಂತೆ ಎಲ್ಲ ಪಕ್ಷಗಳಿಗೂ ಚುನಾವಣಾ ಆಯೋಗ ಬುದ್ಧಿಮಾತನ್ನು ಹೇಳಿದೆ. ಆಯೋಗ ಒಂದು ಕಡೆ ಕಿವಿ ಮಾತು ಹೇಳ್ತಾ ಇದೆ. ಮುಸ್ಲಿಂ ಮೀಸಲಾತಿಯ ಬಗ್ಗೆ ಒಂದು ಕಡೆ ನರೇಂದ್ರ ಮೋದಿ ಅವರು ಮಾತನಾಡಿದರು. ಇದರ ವಿರುದ್ಧವಾಗಿ congress ದೂರು ಕೊಟ್ಟಿತ್ತು. ರಾಹುಲ್ ಗಾಂಧಿ ಬಗ್ಗೇನೂ ಬಿ ಜೆ ಪಿ ದೂರು ಕೊಟ್ಟಿತ್ತು. ಎರಡೂ ಪಕ್ಷಗಳ ರಾಷ್ಟ್ರಾಧ್ಯಕ್ಷರಿಗೂ ಕೂಡ ಚುನಾವಣಾ ಆಯೋಗ ನೋಟಿಸನ್ನು ಜಾರಿ ಮಾಡಿತ್ತು. ಜಾರಿಗೊಳಿಸಿದ ಇಪ್ಪತ್ತೇಳು ದಿನಗಳ ನಂತರ ಬಿ ಜೆ ಪಿ congress ಗೆ ಆಯೋಗ ನಿರ್ದೇಶನ ಕೊಟ್ಟಿದೆ. ಏಳು ಹಂತಗಳ ಚುನಾವಣೆಯಲ್ಲಿ ಈಗಾಗಲೇ ಐದು ಹಂತಗಳ ಚುನಾವಣೆ ಮುಗಿದಿದೆ. ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದರಂದು ಇನ್ನೆರಡು ಹಂತಗಳ ಚುನಾವಣೆ ನಡೆಯೋದು ಬಾಕಿ ಇದೆ. ನಡ್ಡಾ ಎರಡು ಬಾರಿ ಕಾಲಾವಕಾಶವನ್ನು ಕೋರಿ ಮೇ ಹದಿಮೂರಕ್ಕೆ ನೋಟಿಸ್ಗೆ ಉತ್ತರ ಕೊಟ್ಟಿದ್ದರು. ಖರ್ಗೆ ಮೇ ಆರರಂದು ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದರು. ಆಯೋಗದ ಪ್ರಕಾರ ಬಿಜೆಪಿ ವಿರುದ್ಧವಾಗಿ ಹನ್ನೆರಡು ಕಂಪ್ಲೇಂಟ್ಗಳನ್ನು congress ಮಾಡಿದೆ. congress ನ್ನು ಗುರಿಯಾಗಿಸಿ ನಾಲ್ಕು ದೂರುಗಳನ್ನು ಬಿಜೆಪಿ ಕೊಟ್ಟಿದೆ. ಒಂದು ಕಡೆ ನೋಡ್ತಾ ಇದ್ದೀವಿ ಇಲ್ಲಿ ಬಿ ಜೆ ಪಿಗೆ ಆಯೋಗದ ನಿರ್ದೇಶನ ಏನು ಅಂತ, ಸಮಾಜವನ್ನು ಒಡೆಯುವಂಥ ಭಾಷಣ ಮಾಡಬಾರ್ದು, ಧಾರ್ಮಿಕ ಮತ್ತು ಕೋಮು ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಅಂತ ಸೂಚನೆ ಇದೆ. congress ಗೆ ಏನು ಕೊಟ್ಟಿದೆ ನಿರ್ದೇಶನ ಅಂತ ನೋಡಿದ್ರೆ, ದೇಶದ ಸಂವಿಧಾನದ ಸಂವಿಧಾನವನ್ನು ರದ್ದುಪಡಿಸ್ಬಿಡ್ತಾರೆ, ರದ್ದುಪಡಿಸಬಹುದು ಎನ್ನುವ ತಪ್ಪು ಭಾವನೆಯನ್ನು ಮೂಡಿಸಬೇಡಿ. ರಕ್ಷಣಾ ಪಡೆಗಳ ಚಟುವಟಿಕೆಗಳ ಬಗ್ಗೆ ಪ್ರಚಾರ ಮಾಡಬಾರ್ದು. ರಕ್ಷಣಾ ಪಡೆಗಳ ಸಾಮಾಜಿಕ ಆರ್ಥಿಕ ಸಮೀಕರಣದ ಬಗ್ಗೆ ವಿಭಜನಕಾರಿ ಮಾತನಾಡಬೇಡಿ ಅಂತ ಆಯೋಗ ಹೇಳಿದೆ.